Hi friends, good morning, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ 7 ಗಂಟೆ. ಸೊ 7 ಗಂಟೆಗೆ ಅನ್ನೋಷ್ಟರಲ್ಲಿ ನಮ್ಮ ಪೂಜೆ ಎಲ್ಲ ಮುಗೀತು ನೋಡಿ. ಇವತ್ತು ಸಿಂಪಲಾಗಿ ಈ ರೀತಿ ಪೂಜೆನ ಮಾಡಿದ್ದೀನಿ. ನೈವೇದ್ಯಕ್ಕೆ ಬಾಳೆಹಣ್ಣನ್ನ ಇಟ್ಟಿದ್ದೀನಿ. ಇವಾಗ ನನ್ನ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಸಾಂಬಾರಿತ್ತು, ಅಮ್ಮ ಸಾಂಬಾರೆಲ್ಲ ಬಿಸಿ ಮಾಡಿಕ್ಕಿದ್ದಾರೆ, ಮತ್ತು ಹಾಲೆಲ್ಲ ಬಿಸಿ ಮಾಡಿದ್ದೀನಿ. ಸೊ ಇವಾಗ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಸೊ ನೋಡಿ ಆಯಿತಾ. ದೇವ್ರ ಸಾಂಗ್ ಎಲ್ಲ ಹಾಕಿದ್ದೆ, ಇವಾಗ ಆಫ್ ಮಾಡಿದೆ ವಿಡಿಯೋ ಮಾಡೋಣ ಅಂತ ಹೇಳಿ. ಸೊ ಅದನ್ನು ಪ್ಲೇ ಮಾಡ್ತೀನಿ ಜಸ್ಟ್ ಈಗ. ಮನೆ ಮುಂದೆ ಈ ರೀತಿ ಪುಟ್ಟದಾಗಿ ರಂಗೋಲಿ ಕೂಡ ಹಾಕಿದ್ದೀನಿ. ಮುಂದ್ಗಡೆ ಏನು ಹಾಕೋದಕ್ಕೆ ಹೋಗಲಿಲ್ಲ, ಜಸ್ಟ್ ಬಾಗ್ಲ ಹತ್ರ ಅಷ್ಟೇ ಈ ಥರ ರಂಗೋಲಿನ ಹಾಕಿದ್ದೀನಿ. ಹಾಗೆ ದೀಪಗಳನ್ನ ಇಟ್ಟಿದ್ದೀನಿ. ಈ ಥರ ಡೈಲಿ ಕೂಡ ನಾವು ದೀಪ ಇಡ್ತೀವಿ. ಭಾನುವಾರ ಬುಧವಾರ ಇವೆರಡು ದಿನ ತಪ್ಪಿದರೆ ಡೈಲಿ ನಾವು ಹೊರಗಡೆ ಎಲ್ಲ ದೀಪ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಅದೊಂದು ರೀತಿ ಏನೋ ನನಗೆ ಖುಷಿ ಕೊಡುತ್ತೆ. ಹಾಗಾಗಿ ಹೊರಗಡೆ ದೀಪ ಮಾತ್ರ ಕಂಪಲ್ಸರಿ ಇಕ್ತೀನಿ. ಹಾಗೆ ದೀಪಕ್ಕೆ ಅರಿಶಿನ ಕುಂಕುಮನೂ ಕೂಡ ಇಕ್ತೀನಿ. ಅದು ನೋಡೋದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಹಾಗೆ ಆ ಥರ ಅರಿಶಿನ ಕುಂಕುಮ ಹಚ್ಬಿಟ್ಟು ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಸೊ ಆ ಥರ ನಾನು ಅದನ್ನು ಕೂಡ ಮಾಡ್ತೀನಿ. ಅದಾದಮೇಲೆ ಈ ಒಂದು ವಾಚ್ ಬಂದುಬಿಟ್ಟು ನಾವು ಜಾತ್ರೆಗೆ ಹೋಗಿದ್ವಲ್ವ, ಸೊ ಜಾತ್ರೆಯಲ್ಲಿ ತೊಗೊಂಡಿರೋದು. ಕರೆಕ್ಟಾಗಿ ಇವಾಗ 7:16 ಆಗಿದೆ ಟೈಮು. ತುಂಬ ಚೆನ್ನಾಗಿದೆ. ಜಸ್ಟ್ 100 ರುಪೀಸಿಗೆ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಅಂತ ಅನ್ನಿಸ್ತು. ಮಕ್ಕಳಿಗೆ ಜಾಸ್ತಿ ರೇಟ್ ಕೊಟ್ಟು ತೊಗೊಂಬಂದ್ರೂ ಕೂಡ ಅದು ಹಾಗೆ ಇರೋದಿಲ್ವಲ್ಲ, ಹಾಗಾಗಿ ನಾನು ಜಾಸ್ತಿ ಇದು ಮಾಡಲ್ಲ, ಎಷ್ಟು ಬೇಕೋ ಅಷ್ಟಕ್ಕೇ ಇದು ಮಾಡೋದು. ಅವರು ಯೂಸ್ ಮಾಡ್ಕೊಳೋದು ಅಷ್ಟರಲ್ಲೇ ಇದೆ ಅಂತ ಹೇಳ್ಬಿಟ್ಟು ಜಸ್ಟ್ 100 ರುಪೀಸ್ ಕೊಟ್ಟು ತೊಗೊಂಬಂದೆ. ಅಜಯ್ ಕೂಡ ನನ್ನ ಜೊತೆನೇ ಕೂತ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡ. ಹಾಗಾಗಿ ಈ ಥರ ಪಂಚೆ ಥರ ಉಟ್ಕೊಂಡು ಬನ್ನಿನೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಅವನು ಮಣಿಸರದಲ್ಲಿ ಜಪ ಮಾಡ್ಕೋತಾನೆ. ಅಂದರೆ ಓಂ ನಮಃ ಶಿವಾಯ 108 ಸಲ ಅದನ್ನು ಹೇಳ್ಕೊತಾ ಇರ್ತಾನೆ. ಅದು ಒಂದು ರೀತಿ ಅವ್ನಿಗೆ ರೂಢಿ ಆಗಿಬಿಟ್ಟಿದೆ. ಅವ್ರ ಪಪ್ಪ ಸ್ಟಾರ್ಟ್ ಮಾಡಿದ್ದು ಅವನಿಗೆ ಅದನ್ನ ಹೇಳ್ಕೊಳೋದು, ಅದನ್ನು ಅವನು ಕಂಟಿನ್ಯೂ ಮಾಡ್ತಾ ಇದ್ದಾನೆ ಇವಾಗ. 108 ಸಲ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳ್ಕೊತಾ ಇರ್ತಾನೆ. ಸೊ ಈ ರೀತಿ ಇವಾಗಲಿಂದನೇ ನಾವು ಅವರಿಗೆ ನಮ್ಮ ಒಂದು ಕಲ್ಚರ್ ಬಗ್ಗೆ, ಸೊ ನಾವು ನಮ್ಮ ಸಂಸ್ಕೃತಿ ಬಗ್ಗೆ, ಹಾಗೆ ನಾವು ಹೇಗೆ ಇರ್ತೀವಿ ಮನೆಯಲ್ಲಿ, ನಮ್ಮ ಆಚಾರ ವಿಚಾರ, ನಮ್ಮ ಪದ್ಧತಿನ ಅವ್ರಿಗೆ ಹೇಳ್ಕೊಡೋದ್ರಿಂದ ಅವರಿಗೂ ಕೂಡ ಕಲೀತಾರೆ. ಮತ್ತು ಇನ್ನೂ ಸ್ವಲ್ಪ ದೊಡ್ಡವರಾದ ಮೇಲೆ ನಾವು ಅದನ್ನು ಕಲಿಯೋದು ತುಂಬ ಕಷ್ಟ, ಬೇಗ ಕಲಿಯೋದಿಲ್ಲ. ಚಿಕ್ಕವರಿದ್ದಾಗಲೇ ಏನೇ ಆಗಲಿ ಕಲಿಯೋದು ಅವ್ರಿಗೆ ಮೈಂಡ್ ಅನ್ನೋದು ತುಂಬ ಶಾರ್ಪ್ ಇರುತ್ತೆ. ಹಾಗಾಗಿ ನಾನು ಇವಾಗಲಿಂದನೇ ಅವನಿಗೆ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದಷ್ಟು ಶ್ಲೋಕ ಅದನ್ನೆಲ್ಲ ಕೂಡ ಅವ್ನು ಹೇಳ್ತಾನೆ. ಅಂದರೆ ಇವಾಗ ನಾನು ಬುಕ್ ಓದ್ತಾ ಕೂತ್ಕೊಂಡಾಗ ಶ್ಲೋಕ ಎಲ್ಲ ಹೇಳ್ಕೊತಾ ಇರ್ತೀನಲ್ವ, ಸೊ ಅವನು ಕೂಡ ಕೂತ್ಕೊಂಡು ಶ್ಲೋಕ ಎಲ್ಲ ಹೇಳ್ಕೊಳೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ.
ಅವನಿಗೂ ಕೂಡ ಅದು ಹೇಳ್ಕೊಳೋದು ತುಂಬ ಖುಷಿ. ಇವಾಗ ನೋಡಿ ಆರೆಂಜ್ ಕಲರಲ್ಲಿ ಹಂಗೆ ಸುತ್ಕೊಂಡಿದ್ದಾನೆ, ಮತ್ತು ವೈಟ್ ಕಲರ್ನ ಶಾಲು ಥರ ಹಾಕ್ಕೊಂಡಿದ್ದಾನೆ. ಈಗ ಟೀ ಮಾಡ್ತಾಯಿದ್ದೀನಿ. ಸೊ ಟೀ ಬಂದುಬಿಟ್ಟು ಇದು ಸೆಕೆಂಡ್ ಟಿಪ್, ಅಂದರೆ ಸೆಕೆಂಡ್ ಟೈಮು. ಫಸ್ಟ್ ಟೈಮು ಅಮ್ಮಂಗೆ ನಾನು ಮಾಡ್ಕೊಂಡ್ವಿ. ಇವಾಗ ನಮ್ಮ ಮನೆಯವ್ರಿಗೋಸ್ಕರ ಟೀ ಮಾಡ್ತಾಯಿದ್ದೀನಿ. ಅವರು ಸ್ವಲ್ಪ ಲೇಟಾಗಿದ್ರು ಇವತ್ತು. ಅವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ಅಂದರೆ ಸ್ವಲ್ಪ ಶೀತದ ವಾತಾವರಣ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಎಲ್ಲ ಮನೆಗಳಲ್ಲೂ ಕೂಡ ಯಾರಿಗಾದರೂ ಒಬ್ಬರಿಗೆ ಹುಷಾರು ತಪ್ಪಿತು ಅಂದರೆ ಇಡೀ ಫ್ಯಾಮ್ಲಿನೇ ಮಲ್ಕೊಳೋವರೆಗೂ ಕೂಡ ಅದು ಬಿಡಲ್ಲ. ಸೊ ಆ ಥರ ಇವಾಗ ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ. ಭ್ರಮರ ನೋಡಿ ಜಸ್ಟ್ ಈಗ ತಾನೇ ಎದ್ದು ಬಂದು ಕೂತ್ಕೊಂಡಿದ್ದಾಳೆ ಇಲ್ಲಿ ಒಲೆ ಮುಂದೆ. ತುಂಬ ಅಂದರೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಯಾರೂ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಹೊರಗಡೆ ಸ್ವಲ್ಪ ಮಕ್ಕಳು ಅವರೆಲ್ಲ ಇದ್ದಾರೆ, ಇವತ್ತು ರಜೆ ಬೇರೆ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಅಜಯ್ನ ಸ್ನಾನ ಎಲ್ಲ ಮಾಡಿಸಿದ್ದಾಯಿತು. ಇವಾಗ ಭ್ರಮರಂಗೆ ಸ್ನಾನ ಮಾಡಿಸ್ಬೇಕು, ಅದನ್ನೇ ಹೇಳ್ತಾ ಇದ್ದೀನಿ, ಬಾರಮ್ಮ ಸ್ನಾನ ಮಾಡುವಂತೆ ಅಂತ ಹೇಳಿದರೆ ಅವಳಿಗಿನ್ನೂ ಕೂಡ ನಿದ್ದೆಗಣ್ಣು ಹೋಗಿಲ್ಲ ನೋಡಿ, ಅವಳ ಫೇಸ್ ನೋಡಿದ್ರೇ ಗೊತ್ತಾಗುತ್ತೆ. ಮತ್ತು ಅವಳಿಗೆ ಹೇರ್ ಕಟಿಂಗ್ ಕೂಡ ಮಾಡಿಸ್ಬೇಕು, ಹೇರ್ ಲೆಂತ್ ಆಗಿಬಿಟ್ಟಿದೆ, ಹಾಗಾಗಿ ಅವಳಿಗೆ ಹೇರ್ ಕಟಿಂಗ್ ಕೂಡ ಮಾಡಿಸ್ಬೇಕು. ಸೊ ಇವಳಿಗೆ ಸ್ನಾನ ಮಾಡಿಸಿ ಅದಾದಮೇಲೆ ನಾನು ಟಿಫನ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಟಿಫನ್ ಇವತ್ತು ಉಪ್ಪಿಟ್ಟು ರೈಸು ಮತ್ತು ಟೊಮೆಟೊ ಉಪ್ಪಿನಕಾಯಿ ಮಾಡಬೇಕು. ಹಾಗಾಗಿ ತರಕಾರಿನ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿ ತೊಗೋತಾ ಇದ್ದೀನಿ. ಸೊ ತರಕಾರಿ ಏನಪ್ಪ ಅಂದರೆ ತುಂಬ ಅಂದರೆ ತುಂಬಾ ರೇಟ್ ಆಗಿಬಿಟ್ಟಿದೆ. ಬರ್ತಾ ಬರ್ತಾ ಒಂದು ಸಲ ಈರುಳ್ಳಿ ರೇಟ್ ಇದ್ದರೆ ಒಂದು ಸಲ ಟೊಮೆಟೊ ರೇಟ್ ಕಡಿಮೆ ಇರ್ತದೆ, ಒಂದು ಸಲ ಟೊಮೆಟೊ ರೇಟ್ ಜಾಸ್ತಿ ಇದ್ದರೆ ಈರುಳ್ಳಿ ರೇಟ್ ಕಡಿಮೆ ಇರುತ್ತೆ. ಈ ಥರ ಉಲ್ಟಾ ಪಲ್ಟಾ. ಇವಾಗ ಟೊಮೆಟೊ ರೇಟ್ ಸ್ವಲ್ಪ ಹೈ ಆಗ್ತಾ ಇದೆ. ಏನು ಮಾಡೋದು, ಒಂದೊಂದು ಟೈಮ್ ಒಂದೊಂದು ರೀತಿ ಇರುತ್ತಲ್ವ. ಸೊ ಹಾಗೆ ಕೆಲವೊಂದಷ್ಟು ಮಾತುಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಬೇಡ ಬೇಡ ಅಂತ ಅನ್ಕೋತಾ ಇದ್ರೂ ಪದೇ ಪದೇ ಅದನ್ನ ಮಾತಾಡಲೇಬೇಕು ಮಾತಾಡಲೇಬೇಕು ಅನ್ನೋ ರೀತಿ ನನ್ನನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಅದನ್ನು ಮಾತಾಡೋಣ ಇಲ್ಲ ನಿಮ್ಗೆ ಹೇಳೋಣ ಅಂತ ಅಂದ್ಕೊಂಡೆ ಇವಾಗ ನಾನು ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಕೆಲವೊಂದಷ್ಟು ಜನ ಏನಂದರೆ ನಮ್ಮ ಪಾಡಿಗೆ ನಮ್ಮನ್ನು ಇರೋದಕ್ಕೆ ಬಿಡ್ತಾಯಿಲ್ಲ. ಸುಮ್ಮನೆ ಏನೋ ಒಂದು ಹೇಳಿದೆ, ಏನೋ ಒಂದು ಟ್ರಿಗರ್ ಮಾಡಿದೆ, ಏನೋ ಒಂದು ಮಾತಾಡಿದೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಅದು ಒಂದು ರೀತಿ ನಮಗೆಲ್ಲೋ ಸಖತ್ ಬೇಜಾರಾಗ್ತಾಯಿದೆ. ಯಾಕೆ ನಮ್ಮ ಪಾಡಿಗೆ ನಮ್ಮನ್ನು ಇರೋದಕ್ಕೆ ಬಿಡಲ್ಲ, ನಮ್ಮ ಪಾಡಿಗೆ ನಾವು ಯಾರಿಗೂ ಕೂಡ ನಾವು ಏನೂ ಕೂಡ ಕೇಳೋಲ್ಲ, ನಾವೇನು ಕೂಡ ಕೆಟ್ಟೋಗಲಿ ಅಂತ ಇನ್ನೊಬ್ರಿಗೆ ನಾವು ಬಯಸಲ್ಲ. ಆದರೂ ಕೂಡ ನಮ್ಮ ಬಗ್ಗೆನೇ ಜಾಸ್ತಿ ಇದು ಮಾಡ್ತಾರೆ. ಮತ್ತು ಇನ್ನೊಂದು ಏನಂದರೆ ಮೇನ್ ನಾನು ಯೂಟ್ಯೂಬ್ ಬಿಡ್ಲಂತಲೇ ತುಂಬ ಜನ ಮಾಡ್ತಾಯಿದ್ದಾರೆ. ಬಟ್ ಅವ್ರಿಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವೇನೇ ಮಾಡಿದ್ರೂ ನನ್ನ ಯೂಟ್ಯೂಬ್ ಚಾನಲ್ನ ನಾನು ನಿಲ್ಲಿಸೋದೇ ಇಲ್ಲ. ಸೊ ಎಷ್ಟು ಜನ ಬಂದಿಲ್ವ ಈ ಥರ, ತುಂಬ ಜನ ಬಂದಿದ್ದಾರೆ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ಈ ಥರದವ್ರು ಬಂದೇ ಬಂದಿದ್ದಾರೆ. ಈ ಥರ ಇದಕ್ಕಿಂತ ಕೆಟ್ಟದಾಗಿಯೂ ಕೂಡ ನಾನು ಫೇಸ್ ಮಾಡಿದ್ದೀನಿ. ಯಾಕಂದರೆ ಅಷ್ಟು ಕೆಟ್ಟದಾಗಿ ನನ್ನ ಜೊತೆ ನಡ್ಕೊಂಡಿದ್ದಾರೆ ಕೆಲವೊಂದಷ್ಟು ಜನ. ಆದರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ನಾನು ನಿಲ್ಲಿಸಿಲ್ಲ. ಸೊ ಈ ಮುಂದಕ್ಕೂ ಕೂಡ ನಾನು ನಿಲ್ಸೋದಕ್ಕೆ ಹೋಗೋದಿಲ್ಲ, ಆಯಿತಾ. ಸೊ ಆ ಥರ ನಾನು ಅಂದ್ಕೊಂಡಿದ್ದೀನಿ. ಸೊ ಅದನ್ನೇ ನಾನು ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಒಂದಷ್ಟು ಮಾತುಗಳನ್ನ ಕೇಳಬೇಕಂತ ಅಂದ್ಕೊಂಡ್ವಲ್ಲ, ಸೊ ಈ ವಿಡಿಯೋ ಎಂಡಿಂಗಲ್ಲಿ ನಾನು ನಿಮಗೆ ಹೇಳ್ತೀನಿ ಏನೇನಾಯಿತು, ಹೇಗೆಲ್ಲ ನನಗೆ ಇದು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ. ಹೇಳಬಾರ್ದು ಹೇಳಬಾರ್ದು ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಅನ್ಕೋತಾ ಇದ್ದೆ. ಬಟ್ ಆದರೂ ಕೂಡ ಪ್ರತಿಯೊಂದು ಕಡೆಯಿಂದನೂ ಕೂಡ ನನಗೆ ಜಾಸ್ತಿ ಟ್ರಿಗ್ಗರ್ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲ, ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಇನ್ನೊಂದು ಅವ್ರಿಗೆ ಹೇಳೋದೇನೆಂದರೆ, ನಮ್ಮ ಪಾಡಿಗೆ ನಮ್ಮನ್ನು ಇರೋದಕ್ಕೆ ಬಿಡಿ, ಆಯಿತಾ. ನಾವು ಇನ್ನೊಬ್ರಿಗೆ ನಾವು ಕೆಟ್ಟದ್ದು ಬಯಸೋಕೆ ಹೋಗಲ್ಲ. ಹಾಗೆ ನಿಮಗೆ ಒಳ್ಳೇದಾದರೆ ಒಳ್ಳೇದನ್ನು ಮಾಡಿ, ಇಲ್ಲ ನಿಮ್ಮ ಕೈಲಿ ಅದು ಆಗಲ್ಲ ಅಂದರೆ ಬಿಟ್ಬಿಡಬೇಕು. ಸುಮ್ಮನೆ ಕೆಟ್ಟದ್ದು ಬಯಸೋದು, ಸೊ ಇನ್ನೊಂದು ಅವ್ರಿಗೆ ಟಾರ್ಚರ್ ಮಾಡೋದು, ಹಂಗೆಲ್ಲ ಮಾಡೋದಕ್ಕೆ ಹೋಗಬೇಡಿ ಅಷ್ಟೇ. ಸೊ ಇವಾಗ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು.
ಸೊ ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡೆ ನೋಡಿ. ಕೊಳಗ ಎಲ್ಲ ತೊಳೆದು ನೀರೆಲ್ಲ ತುಂಬಿದೆ, ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಕೊಡಪಾನೆಲ್ಲ ಇದ್ವಲ್ಲ ಅದೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಜಸ್ಟ್ ಈಗ ತಾನೇ ನಂದು ಟಿಫನ್ ಮುಗಿಸ್ಕೊಂಡೆ. ಮತ್ತು ಡ್ರಮ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಇನ್ನು ಸ್ವಲ್ಪ ಹೊತ್ತಿಗೆ ನೀರೆಲ್ಲ ಬಿಡ್ತಾರಾ, ಸೊ ಹಂಗಾಗಿ ಸ್ವಲ್ಪ ನೀರೆಲ್ಲ ತುಂಬಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಲ್ವ, ಕೆಳಗಡೆ ಪೂಜೆ ಇದ್ರಲ್ಲಿ ಕೆಳಗಡೆ ಸಾಮಾನೆಲ್ಲ ಇಕ್ತಾ ಇದ್ವಲ್ಲ ಎಲ್ಲ ತೊಳೆದಿದ್ದೀನಿ. ಮತ್ತು ಟಿಫನ್ ಮಾಡಾದ್ಮೇಲೆ ಪಾತ್ರೆಗಳಿದ್ವು, ಅದೆಲ್ಲ ವಾಶ್ ಮಾಡಿ ಇಕ್ಕಿದ್ದೀನಿ, ಅದೆಲ್ಲ ಜೋಡಿಸ್ಕೋಬೇಕು. ಸಾಕಾಗೋಯ್ತು ಇವತ್ತು ಮಾತ್ರ ಫುಲ್ಲು ಕೆಲಸ. ಅಮ್ಮ ಬೇರೆ ಮನೇಲಿ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ. ಅದೊಂದಿಷ್ಟು ಕೆಲಸ <laughs> ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೆಲಸನೂ ಇನ್ನೂ ಎಕ್ಸ್ಟ್ರಾ ಕೆಲಸ ಇದೆ. ಏನು ಗೊತ್ತಾ, ಬಾಕ್ಸ್ ಖಾಲಿಯಾಗಿದೆಯಲ್ಲ, ಇದು ಅಜಯ್ಗೆ ಹೇಳ್ತೀನಿ ತಡ್ರಿ, ಏನು ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ. ಇದು ಬಂದ್ಬಿಟ್ಟು ಯಾವುದದು ಸ್ಮಾರ್ಟ್ ಬಸ್, ರಿಲಯನ್ಸ್ ಸ್ಮಾರ್ಟಲ್ಲಿ ತಗೊಂಬಂದಿದ್ದು. ಇದು ಅಜಯ್ಗೆ ಗಿಡ ಬೆಳೆಸೋದಕ್ಕಂತ ಹೇಳಿ ಕೊಟ್ಟಿದೆ. ಅದಾದಮೇಲೆ ಇದರಲ್ಲಿರೋ ಮಣ್ಣೆಲ್ಲ ತೆಗೆದು ಗಿಡ ಎಲ್ಲ ತೆಗೆದು ಇವಾಗ ಇದ್ರೊಳಗಡೆ ಕಲರ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕಲರ್ಸ್ ಎಲ್ಲ ಹಾಗೆ ತಂದು ಹಾಗೆ ಇಟ್ಟಿದ್ದೀನಿ ನೋಡಿ. ಈ ಕವರಲ್ಲಿ ಹಾಗೆ ಕಲರ್ಸ್ ಎಲ್ಲ ಇದಾವು. ಅದು ಇಷ್ಟು ಕಲರ್ಸ್ನ ಇದ್ರೊಳಗೆ ಹಾಕಿಕ್ಕಣ, ಮತ್ತೆ ಈಸಿ ಆಗುತ್ತಲ್ವ ರಂಗೋಲಿ ಏನಾದ್ರು ಬಿಡಿಸೋ ಟೈಮಲ್ಲಿ ತಗೊಂಡು ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಹಾಕಿಡೋಣ ಅನ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಏನಂದರೆ ಕೆಲವೊಂದಷ್ಟು ಕಾಮೆಂಟ್ಸು ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ ನಂಗೆ ತುಂಬ ಬೇಜಾರಾಗ್ತಾ ಇದೆ. ಏನಕ್ಕೆ ಆ ಥರ ತಿಳ್ಕೊತೀರ ಅಂತಲೂ ಅರ್ಥ ಆಗ್ತಾ ಇಲ್ಲ.
ಸುಮ್ಮನೆ ಏನೋ ಒಂದು ಕಾಮೆಂಟ್ ಹಾಕೋಣ ಹೋಗೋಣ ಅನ್ನೋ ಥರ ಆಗ್ತಾ ಇದ್ರೆ, ಎಷ್ಟು ಸಲ ನಾನು ನೆಗೆಟಿವ್ ಕಾಮೆಂಟ್ ಬಗ್ಗೆ ಆಗಿರ್ಬೋದು ಅಥವಾ ಯಾರಾದರೂ ಏನಾದ್ರು ಮಾತಾಡಿದ್ರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇರ್ತೀನಿ. ಬಟ್ ಆದರೂ ಕೂಡ ಏನಾದರೂ ಒಂದು ಟ್ರಿಗರ್ ಮಾಡಿ ಹೋಗೋದಕ್ಕಂತಾನೆ ಬರ್ತಾರೆ. ಏನು ಗೊತ್ತಾ, ನಾನು ಮೊನ್ನೆ ಅಲ್ಲ, ನಿನ್ನೆ ವಿಡಿಯೋಕ್ಕೆ ಕಾಮೆಂಟ್ ಬಂದಿರೋದು, ಅದನ್ನ ನಾನು ಆಲ್ರೆಡಿ ಡಿಲೀಟ್ ಮಾಡಿದ್ದೀನಿ ಕಾಮೆಂಟ್, ಆಯಿತಾ, ಡಿಲೀಟ್ ಮಾಡಿದ್ದೀನಿ. ಏನಂದರೆ ಆ ಕಾಮೆಂಟ್ಸಿಗೆ ಮತ್ತೆ ಇನ್ನೊಂದಷ್ಟು ಜನ ಮತ್ತೆ ನೆಗೆಟಿವ್ ಆಗಿ ಮಾತಾಡೋದು, ನೆಗೆಟಿವ್ ಕಾಮೆಂಟ್ಸ್ ಮತ್ತೆ ಅದಕ್ಕೂ ಒಂದಕ್ಕೊಂದು ಒಂದಕ್ಕೊಂದು ನೆಗೆಟಿವ್ ಕಾಮೆಂಟ್ಸ್ ಕೊಡೋದು, ಹಂಗೆಲ್ಲ ಮಾಡ್ತಾಯಿದ್ರು. ಹಾಗಾಗಿ ನಾ ಆ ಕಾಮೆಂಟ್ನು ಕೂಡ ನಾನು ಡಿಲೀಟ್ ಮಾಡಿದೆ. ಏನಂತಂದರೆ ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದೇ ಅರ್ಥ ಆಗಲ್ಲ ಮಕ್ಕಳಿಗೆ. ನಾನು ಅಂದರೆ ಅಜಯ್ ಇರಲಿಲ್ಲ, ನಾನು ಭ್ರಮರ ಅಮ್ಮ ಮೂವರು ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಸೊ ಊಟ ಮಾಡೋ ಟೈಮಲ್ಲಿ ಭ್ರಮರ ಸ್ವಲ್ಪ ಅಳ್ತಾ ಇದ್ಲು. ಅಂದರೆ ಅಳ್ತಾ ಇದ್ಲು ಅಂದರೆ ಅಷ್ಟೊಂದೇನಲ್ಲ, ಸುಮ್ಮನೆ ಹಾಗೆ ಅಂತಂದು ಏನೋ ಒಂದು ಇದು ಮಾಡ್ತಾ ಇದ್ಲು. ನಾನು ಅವಳಿಗೆ ಬಿಸಿ ಅನ್ನ ಹಾಕ್ಕೊಟ್ಟು ಅವಳಿಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಎಲ್ಲ ಹಾಕ್ಕೊಟ್ಟಿದ್ದೀನಿ, ಓಕೆನಾ. ಹಾಗೆ ಅಮ್ಮಂಗೂ ಕೂಡ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಊಟಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ನಾನು ಕುತ್ಕೊಂಡಾಗ ಊಟಕ್ಕೆ ನಾನು ಬಂದ್ಬಿಟ್ಟು ನೈಟ್ ಅಂದರೆ ನಿನ್ನೆ ನೈಟ್ ರಾತ್ರಿ ರೈಸ್ ಇತ್ತು, ಆ ರೈಸ್ನ ಏನು ಮಾಡ್ಕೊಂಡೆ ನಾನು ಹಾಕ್ಕೊಂಡು ಊಟ ಮಾಡಿದೆ. ಊಟ ಮಾಡಿದೆ. ನೀವು ನೋಡಿದ್ರು ಅಂದರೆ ವಿಡಿಯೋ ಪೂರ್ತಿ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ನಾನು ಹಾಕ್ಕೊಂಡು ಊಟ ಮಾಡಿದೆ. ಊಟ ಮಾಡಿದ್ದಕ್ಕೆ ಅದಕ್ಕೊಂದು ಕಾಮೆಂಟ್ ಬಂದಿದೆ, ಏನಂದ್ರೆ ಭ್ರಮರ ಏನ್ರಿ ನಿಮ್ಗೆ ಗೊತ್ತಾಗೋದಿಲ್ವಾ, ಭ್ರಮರ ಅಳ್ತಾ ಇದ್ದಾಳೆ, ರಾತ್ರಿ ಅನ್ನನ ಇಕ್ತಿರಲ್ಲ, ನಿಮ್ಗೆ ಬಿಸಿ ಅನ್ನ ಮಾಡೋಕ್ಕಾಗಲ್ಲ. ನಮ್ಗೆ ಗೊತ್ತಿದೆ ರೀ ಬಿಸಿ ಅನ್ನ ಮಾಡೋದು, ನಮ್ಗೆಲ್ಲ ಗೊತ್ತಿದೆ. ಬಿಸಿ ಅನ್ನ ಮಾಡ್ಬಿಟ್ಟೆ ನನ್ನ ಮಕ್ಳಿಗೆ ಅದನ್ನೇ ಊಟ ಮಾಡಿಸೋದಾಯ್ತಾ. ತಂಗ್ಳನ್ನ ಅಂತ ಹೇಳ್ಬಿಟ್ಟು ಅದನ್ನ ನಾನು ನನ್ನ ಮಕ್ಳಿಗೆ ಇಡಕ್ ಹೋಗೋದಿಲ್ಲ. ಹಾಗೆ ತಂಗ್ಳನ್ನ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಕ್ಕೋದೇ ಇಲ್ಲ ಅಂತಂದಲ್ಲ, ನಮ್ಮ ಮನೆಯವ್ರು ಅಷ್ಟು ಊಟ ಮಾಡ್ತೀವಿ ನಾವು, ಅದೇನು ಆಗಿರಲ್ಲ ಆಯ್ತಾ. ನಮ್ಗೆ ಅದು ರೂಢಿ ಇದೆ. ರಾತ್ರಿ ಅನ್ನ ಇದ್ರೆ ಅದನ್ನ ಹಾಗೆ ತಗೊಂಡು ಹೋಗಿ ಚೆಲ್ಲುವಷ್ಟು ನಮ್ಗೆ ಇದು ಇಲ್ಲ, ಅದನ್ನ ಊಟ ಮಾಡ್ತೀವಿ ಆಯ್ತಾ. ಒಂದ್ ರೀತಿ ಕಾಮೆಂಟ್ಸ್ನ ಯಾವ ರೀತಿ ಹಾಕ್ತಿದ್ದೀರಾ ಅನ್ನೋದನ್ನ ತಿಳ್ಕೊಂಡು ಸುಮ್ಮನೆ ಕಾಮೆಂಟ್ ಹಾಕ್ಬೇಕು. ಅದಕ್ಕೆ ಮತ್ತೆ ಇನ್ನೊಂದು ಕಾಮೆಂಟ್ ಅಂದ್ರೆ ಕೆಲವೊಂದಷ್ಟು ಕಾಮೆಂಟ್ಸ್ ಓವರ್ ಆಕ್ಷನ್ ಮಾಡ್ತೀಯ, ಏನ್ ಓವರ್ ಆಕ್ಷನ್ ಮಾಡ್ತೀನಿ ಗೊತ್ತಿಲ್ಲ, ನನಗೆ ಏನ್ ಅನ್ಸುತ್ತೋ ಅದು ನಾನು ಹೇಳೋದು ಅಥವಾ ನನಗೆ ಏನ್ ಅನ್ಸುತ್ತೋ ಅದನ್ನ ಮಾಡೋದನ್ನ ಓವರ್ ಆಕ್ಷನ್ ಅಂತಾರ ಏನೋ ಗೊತ್ತಿಲ್ಲ. ಸೊ ಓವರ್ ಆಕ್ಟಿಂಗ್ ಮಾಡ್ತೀಯ, ಓವರ್ ಆಕ್ಷನ್ ಮಾಡ್ತೀಯ ಅಂತಂದೆಲ್ಲ ಕಾಮೆಂಟ್ ಹಾಕಿದ್ರು. ಸರಿ ಆಯ್ತು, ನಾನು ಓವರ್ ಆಕ್ಷನ್ ಮಾಡ್ತಿದ್ದೀನಿ ಅಂತಾನೆ ಅನ್ಕೊಳ್ಳಿ ಆಯ್ತಾ. ಮತ್ತೆ ಇನ್ನೊಂದು ಸೊ ಇನ್ನೊಂದೇನಂದ್ರೆ ನೀವು ತಮ್ಮನೆಲ್ಲ ಹಾಕೋದೇ ಒಂದು, ನೀವು ತಮ್ಮನೆಲ್ಲಿ ಟೈಟ್ಲಲ್ಲೇ ಒಂದು ಇರುತ್ತೆ, ನೀವು ತಮ್ಮನೆಲ್ಲೇ ಒಂದು ರೀತಿ ಇರುತ್ತೆ, ವಿಡಿಯೋದಲ್ಲೇ ಒಂದು ರೀತಿ ಇರುತ್ತೆ ಅಂತ. ಯಾವುದು ಏನು ಇರೋದಿಲ್ಲ. ವಿಡಿಯೋ ನೋಡ್ಬೇಕಾದ್ರೆ ಫಸ್ಟ್ ಇಂದ ಲಾಸ್ಟ್ ವರ್ಗು ನೋಡಿದ್ರೆ ನಾನು ಅಕಸ್ಮಾತ್ ನಾನು ಟೈಟ್ಲ್ ಹಾಕಿರೋದನ್ನ ಅದನ್ನ ಹೇಳೇ ಹೇಳಿರ್ತೀನಿ ಆಯ್ತಾ. ನಾನು ಟೈಟ್ಲ್ ಏನ್ ಹಾಕಿದ್ದೀನಿ ಅದ್ರ ಬಗ್ಗೆ ನಾನು ಮಾತಾಡೇ ಮಾತಾಡಿರ್ತೀನಿ. ಟೈಟ್ಲ್ ಹಾಕಿರೋದನ್ನ ಸುಮ್ನೆ ಹಾಗೆ ತೆಗೆದ್ಬಿಟ್ಟು ನಾನು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ, ಸುಮ್ನೆ ಹಾಗೆ ಟೈಟ್ಲಲ್ಲಿ ಇಡೋದಕ್ಕೆ ಹೋಗಲ್ಲ. ಫುಲ್ ವಿಡಿಯೋ ನೋಡ್ದೇನೆ ಸುಮ್ನೆ ಏನೋ ಬಂದು ಕಾಮೆಂಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ ಆಯ್ತಾ.
ಫುಲ್ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ, ನಾನು ಏನು ಮಾತಾಡಿದ್ದೀನಿ ಏನು ಮಾತಾಡಿಲ್ಲ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅದನ್ನ ಬಿಟ್ಟು ಈ ಥರ ಸುಮ್ಮನೆ ಹೇಳ್ಕೊಂತ ಹೋದ್ರೆ ಆಗೋದಿಲ್ಲ, ಆಯ್ತಾ? ಒಂದು ವಿಡಿಯೋ ಮಾಡ್ಬೇಕಂದ್ರೆ ಆ ವಿಡಿಯೋ ಹಿಂದ್ಗಡೆ ಎಷ್ಟು ಅವ್ರಿಗೆ ಕೆಲಸ ಇರುತ್ತೆ, ಎಷ್ಟೊಂದು ಕಷ್ಟ ಇರುತ್ತೆ, ಮಕ್ಕಳು ನಿಭಾಯಿಸ್ಕೊಂಡು. ಇವಾಗ ಇಷ್ಟೊತ್ತು, ಇವಾಗ ಟೈಮ್ ಎಷ್ಟು ಗೊತ್ತಾ? 11 ಗಂಟೆ. 11 ಗಂಟೆಗೆ ನಾನು ಜಸ್ಟ್ 11:15 ಆಗ್ತಾ ಬಂತು. ನಾನೀಗ 11 ಗಂಟೆಗೆ ಊಟ ಮಾಡಿರೋದು. ಬೆಳಗ್ಗೆಯಿಂದ ಟಿಫನ್ ಇಲ್ಲ, ಏನಿಲ್ಲ. ಮನೆಗಿಂದ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಗೀಜೆ ಮಾಡಿಕೊಂಡು ಮಕ್ಳಿಗೆ ಟಿಫನ್ ಮಾಡಿ, ಟಿಫನ್ ಊಟ ಮಾಡಿಸ್ಬಿಟ್ಟು ಬಟ್ಟೆ ವಾಶ್ ಮಾಡಿ, ನೀರು ಅಂದರೆ ಕುಡಿಯೋ ನೀರು ಬಿಟ್ಟಿರ್ಲಿಲ್ಲ, ಬೋರ್ ನೀರು ಬಿಟ್ಟಿರೋ, ಅದೆಲ್ಲ ತುಂಬ ಹಾಕ್ಕೊಂಡು ಮತ್ತೆ 2 ಸಲ ನೆಲ ಒರೆಸಿ, ಬೆಳಗ್ಗೆ ಒಂದ್ಸಲ ನೆಲ ಒರೆಸಿದೀನಿ, ಮತ್ತೆ ಕೊಳಗ ಎಲ್ಲ ತೊಳೆದಾದ್ಮೇಲೆ ಮತ್ತೆ ನಿಮ್ಮ ಮನೆಯೆಲ್ಲ ಇದು ಗಲೀಜಾಯ್ತಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಒರೆಸಿ, ಇದೆಲ್ಲ ಮುಗಿಸ್ಕೊಂಡು 11 ಗಂಟೆ ಕೂತ್ಕೊಂಡು ಟಿಫನ್ ಮಾಡಿದ್ದೀನಿ. ಸೊ ಅದೆಲ್ಲ ಮಾಡ್ಕೊಂಡು ವಿಡಿಯೋನು ಮಾಡ್ಕೊಂಡು ಎಡಿಟಿಂಗು ಮಾಡ್ಕೊಂಡು ಎಲ್ಲ ಮಾಡ್ತೀವಿ. ಇದು ನನಗೋಸ್ಕರನೇ ಮಾಡ್ಕೋತಾ ಇರ್ತೀನಿ, ಆಯ್ತಾ? ಇಲ್ಲ ಅಂತ ಹೇಳಲ್ಲ. ನಿಮ್ಗೆ ದುಡ್ಡು ಬರುತ್ತೆ ಅದಕ್ಕೆ ಮಾಡ್ತೀರ ಬಿಡಿ, ಹೌದು ದುಡ್ಡು ಬರುತ್ತೆ, ಇಲ್ಲ ಅಂತ ಹೇಳಲ್ಲ, ಮಾಡ್ತೀವಿ, ಆಯ್ತಾ? ಅದ್ ವಿಡಿಯೋ ಒಂದು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಸುಮ್ಮನೆ ಏನೋ ಮಾತಾಡ್ತೀನಿ, ಏನೋ ಇದ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಾಮೆಂಟ್ ಹಾಕೋದಕ್ಕೆ ಹೋಗ್ತಾರೆ. ಮತ್ತೆ ಇನ್ನೊಂದು, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ಬೇಕಾದ್ರೂ ಅಷ್ಟೇ ಸುಮ್ಮನೆ ಕಾಮೆಂಟ್ ಹಾಕ್ತಾ ಇದ್ರು, ಏನಪ್ಪಾ ಏನದು ಅದೇ ಹೇಳ್ದ, ಸ್ಯಾರೀಸ್ ಅಷ್ಟು ರೇಟಿಗೆ ಸಿಗುತ್ತೆ, ಇಷ್ಟು ರೇಟಿಗೆ ಸಿಗುತ್ತೆ. ಮತ್ತೆ ನಾವು ಕೆಲವೊಬ್ರು ನನ್ನ ಹತ್ರ ಸ್ಯಾರಿನೇ ತಗೊಂಡಿಲ್ಲ, ನಾನು ಸ್ಯಾರಿ ತಗೊಂಡಿಲ್ಲ ಅಂತ ಕಾಮೆಂಟ್ ಹಾಕ್ತಾರೆ. ಏನು ನಮ್ ಬದುಕ್ಬೇಕೋ ಬೇಡ ಅನ್ನೋ ತರ ಆಗ್ಬಿಟ್ಟಿದೆ ನೋಡಿ. ಎಷ್ಟು ಮಟ್ಟಿಗೆ ಕೊಡ್ತಾರೆ ಅಂದ್ರೆ ಟಾರ್ಚರು, ಬಹಳ ಟಾರ್ಚರ್ ಕೊಡ್ತಾರೆ. ಸೊ ಸ್ವಲ್ಪ ಬೇಜಾರಾಯ್ತು ಕಾಮೆಂಟ್ಸ್ ಸಿಗೋದಕ್ಕೆಲ್ಲ ನೋಡ್ಬಿಟ್ಟು. ಸೊ ಇಷ್ಟು ಫ್ರೆಂಡ್ಸ್. ಮತ್ತೆ ಇನ್ನೊಂದು ಏನ್ ಗೊತ್ತಾ, ನಾನು ಕಾಮೆಂಟ್ಸ್ ಇವಾಗ ಸ್ಯಾರಿ ಏನಿದೆ ಸ್ವಲ್ಪ ಸ್ಯಾರೀಸ್ ಇದಾವೆ ಅದಷ್ಟೇ. ಮತ್ತೆ ನಾನು ಇವಾಗೆಲ್ಲ ನಂಬರ್ಸ್ನೆಲ್ಲ ಹೈಡ್ ಮಾಡ್ತೀನಿ, ದಯವಿಟ್ಟು ಕಾಲ್ ಮಾಡೋದಕ್ಕೆ ಹೋಗಬೇಡಿ. ಸೊ ಕಾಲು ರಿಸೀವ್ ಮಾಡೋದಿಲ್ಲ, ದಯವಿಟ್ಟು ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ, ಆಯ್ತಾ? ಜಸ್ಟ್ ನಿಮ್ಗೆ ಏನಾದ್ರು ಇದ್ರೆ ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ನಾನು ಕ್ಲಿಯರ್ ಮಾಡ್ತೀನಿ. ಮತ್ತೆ ಸ್ಯಾರೀಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ ನಾನು ಸ್ಯಾರೀಸಿನ ಜಸ್ಟ್ ಫೋಟೋಸ್ ಅಷ್ಟು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡ್ತೀನಿ. ಲೈವಲ್ಲಿ ಬಂದರೆ ಲೈವಲ್ಲಿ ತೋರಿಸ್ತೀನಿ. ಮತ್ತೆ ವಿಡಿಯೋಸ್ ಕೂಡ ನಾನು ಹಾಕೋದಿಲ್ಲ. ಅದಕ್ಕೂ ಕೂಡ ಮಾತಾಡಿದ್ರು ಕೆಲವೊಂದಷ್ಟು ಜನ, ಅದಕ್ಕೂ ಕೂಡ ಮಾತಾಡಿದ್ರು, ಬರೀ ಅದನ್ನೇ ಮಾಡ್ತಾರೆ ಇದನ್ನೇ ಮಾಡ್ತಾರೆ, ನಿಮ್ಮ ವಿಡಿಯೋನೇ ನೋಡೋಂಗಾಗಲ್ಲ ಹಂಗೆ ಹಿಂಗೆ ಅಂತ ಅಂದೆಲ್ಲ ಮಾತಾಡಿದ್ರು. ಆಯಿತು, ಇವಾಗ ನಮ್ಮ ಹೊಟ್ಟೆ ಪಾಡಿಗಂತ ನಾವು ಮಾಡ್ಕೊಂಡಿದ್ದೀವಿ, ಹೌದಾ? ಸೊ ನಾವು ಮಾಡಿದ್ದು ತಪ್ಪಂತ ನನಗೆ ಅನ್ನಿಸ್ತಿಲ್ಲ. ನಿಮಗೆ ಅಕಸ್ಮಾತ್ ಯಾರಿಗಾದ್ರೂ ತಪ್ಪಾಗಿದೆ ನನ್ನಿಂದ ಅಂತಂದ್ರೆ ದಯವಿಟ್ಟು ಕ್ಷಮಿಸಿ, ಆಯ್ತಾ? ಕ್ಷಮಿಸಿ ಅಂತಲೂ ಕೂಡ ಕೇಳ್ಕೊತೀನಿ. ಸೊ ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನ ಇರೋದಕ್ಕೆ ಬಿಡಿ, ಆಯ್ತಾ? ನಮ್ಮ ಪಾಡಿಗೆ ನಮ್ಮನ್ನ ಇರೋದಕ್ಕೆ ಬಿಡಿ. ಸುಮ್ಮನೆ ಏನೋ ಒಂದು ಹಾಕ್ತೀನಿ ಅಂತ ಹಾಕೋದಕ್ಕೆ ಹೋಗ್ಬೇಡಿ, ಯಾರ್ದೋ ಸಿಟ್ಟು ತಗೊಂಬಂದು ನಮ್ಮ ಮೇಲೆ ತೋರ್ಸೋದಕ್ಕೆ ಹೋಗ್ಬೇಡಿ, ಆಯ್ತಾ? ನಾವು ಕೂಡ ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋಸ್ನ ಮಾಡ್ತಾ ಇರ್ತೀವಿ. ಸುಮ್ಮನೆ ಏನೋ ಒಂದು ಬಂದು ಕಾಮೆಂಟ್ಸ್ ಮಾಡೋದು, ಅದಕ್ಕೆ ಇನ್ನೊಂದು 10-15 ಜನ ಬಂದು ಲೈಕ್ ಕೊಡೋದು, ಆ ಥರ ಎಲ್ಲ ಮಾಡ್ತಾರೆ. ಮತ್ತು ಅದಕ್ಕೆ ಇನ್ನೊಂದು ಕಾಮೆಂಟ್ಸ್ ಇನ್ನೊಂದು ಕಾಮೆಂಟ್ಸ್ ಜಾಯಿನ್ ಆಗ್ತಾ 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 ಹೋಗ್ತಾವೆ. ಸೊ ಈ ಥರ ಮಾಡ್ತಾರೆ. ಸೊ ದಯವಿಟ್ಟು ಕೂಡ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ಆಯ್ತಾ? ನಮ್ಮ ಪಾಡಿಗೆ ನಮ್ಮನ್ನ ಬದುಕೋದಕ್ಕೆ ಬಿಡಿ, ನಮ್ಮ ಪಾಡಿಗೆ ನಮ್ಮನ್ನ ಇರೋದಕ್ಕೆ ಬಿಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಮತ್ತೆ ದಯವಿಟ್ಟು ಯಾರು ಕೂಡ ಸುಮ್ಮನೆ ಕಾಮೆಂಟ್ಸ್ನ ಹಾಕೋದಕ್ಕೆ ಮಾತ್ರ ದಯವಿಟ್ಟು ಹೋಗ್ಬೇಡಿ, ಆಯ್ತಾ? ಬಾಯ್.